ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಪಿತೃಪಕ್ಷದಲ್ಲಿ ಆಚರಣೆ ಮಾಡುವಂತಹ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವರ್ಷ 2024ನೇ ಇಸ್ವಿಯಲ್ಲಿ ಯಾವ ದಿನದಂದು Ekadashi ಬಂದಿದೆ, ಹಾಗೆ ಪೂಜಾ ಸಮಯ ಎಲ್ಲವನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವರ್ಷ 2024ನೇ ವರ್ಷದಲ್ಲಿ 28ನೇ ತಾರೀಕು ಶನಿವಾರದಂದು ಇಂದಿರಾ ಏಕಾದಶಿ ಬಂದಿದೆ. ನಾವು ಪಿತೃಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಇಂದಿರಾ ಏಕಾದಶಿ ಅಂತ ಕರಿತೀವಿ. ಪಿತೃಗಳ ಮೋಕ್ಷ ಪ್ರಾಪ್ತಿಗಾಗಿ ಈ ಏಕಾದಶಿಯನ್ನು ಆಚರಣೆ ಮಾಡ್ತೀವಿ. ಈ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಪಿತೃಗಳಿಗೆ ಮೋಕ್ಷ ದೊರಕುತ್ತೆ. ಹಾಗೆ ನಮಗೆ ಇರೋವಂಥ ಪಿತೃದೋಷವೂ ಕೂಡ ಕಡಿಮೆ ಆಗುತ್ತೆ. ನಮ್ಮ ಪಿತೃಗಳು ಏನಾದರೂ ನರಳ್ತಾ ಇದ್ದರೆ ಅವರಿಗೆ ಬಿಡುಗಡೆ ಸಿಗುತ್ತೆ. ಯಾರು ಪಿತೃದೋಷದಿಂದ ಬಳಲ್ತಾ ಇದ್ದೀರಾ ಅವರು ಈ ಇಂದಿರಾ ಏಕಾದಶಿಯನ್ನು ಮಾಡಬೇಕು. ಹಾಗೆ ಈ Ekadashi ಆಚರಣೆಯನ್ನು ಎಲ್ಲರೂ ಕೂಡ ಆಚರಣೆ ಮಾಡಬೇಕು. ನಿಮ್ಮ ಶಕ್ತಿಗನುಸಾರವಾಗಿ ವಿಷ್ಣುವಿನ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಹಾಗೆ ಇಂದಿರಾ ಏಕಾದಶಿ ಆಚರಣೆಯ ಸಮಯ ಮತ್ತು ತಿಥಿಯನ್ನು ತಿಳ್ಕೊಳ್ಳೋಣ ಬನ್ನಿ. 28 ಸೆಪ್ಟೆಂಬರ್ 2024 ಶನಿವಾರದಂದು ಈ Ekadashi ಅನ್ನೋದು ಬಂದಿದೆ. ನಮಗೆ ತಿಥಿ ಪ್ರಾರಂಭ ಆಗೋದು ಸೆಪ್ಟೆಂಬರ್ 27 ಶುಕ್ರವಾರ 1:20 ಶುರು ಆಗುತ್ತೆ. ಹಾಗೆ ಈ ತಿಥಿ ಕೊನೆಗೊಳ್ಳೋದು ಸೆಪ್ಟೆಂಬರ್ 28 ಶನಿವಾರ ಮಧ್ಯಾಹ್ನ 2:49ಕ್ಕೆ ಕೊನೆಗೊಳ್ಳುತ್ತೆ. ಈ ದಿನ ನೀವು ಉಪವಾಸ ಇದ್ದು ಈ ಏಕಾದಶಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಈ Ekadashi ಆಚರಣೆಯಿಂದ ನಮ್ಮ ಪಿತೃಗಳಿಗೆ ಮೋಕ್ಷ ದೊರಕುತ್ತೆ. ಹಾಗೆ ನಮಗೆ ಯಾವುದಾದ್ರೂ ಪಿತೃದೋಷಗಳಿದ್ದರೂ ಕೂಡ ನಿವಾರಣೆ ಆಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ.